ಪದೇ ಪದೇ ಬರೀ ದ್ವೇಷ, ಅಧಿಕಾರ ದುರ್ಬಳಕೆ, ಈ ರೀತಿ ಕಾರ್ಯವನ್ನು ಮಾಡ್ತಾ ಇಡೀ ಸಮಾಜದಲ್ಲಿ ಗೊಂದಲ ನಿರ್ಮಾಣ ಮಾಡಿ ಸಮಾಜವನ್ನ ಅರಾಜಕತೆಯ ದಿಕ್ಕಿನಲ್ಲಿ ಕೊಂಡೊಯ್ಯುವಂತ ಒಂದು ಪ್ರಯತ್ನವನ್ನ ಅಥವಾ ಆಡಳಿತವನ್ನ congress ಸರ್ಕಾರ ಮಾಡ್ತಿರುವಂಥದ್ದು. ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲಿ ಏನೊಂದು ಪ್ರಿಯಾಂಕ್ ಖರ್ಗೆ ಅವರು RSS ಚಟುವಟಿಕೆಗಳು ಯಾವುದೇ ಒಂದು ಸಾರ್ವಜನಿಕ ಸ್ಥಳದಲ್ಲಿ ಯಾವುದೇ ಚಟುವಟಿಕೆ ನಡೀಲಿಕ್ಕೆ ಅವಕಾಶವನ್ನು ಕೊಡಬಾರದು ಅಂತ ಪತ್ರದ ಮೇಲೆ ಪತ್ರವನ್ನ ಮುಖ್ಯಮಂತ್ರಿಗಳಿಗೆ ಬರೆದು ಮುಖ್ಯಮಂತ್ರಿಗಳು ಅದನ್ನ ತಕ್ಷಣ ಪರಿಗಣನೆಗೆ ತಗೊಂಡು ಕ್ರಮವನ್ನು ವಹಿಸಲಿಕ್ಕೆ ಏನು ಕೈಗೆತ್ತಿಕೊಂಡಿರುವಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ಕ್ಯಾಬಿನೆಟ್ನಲ್ಲಿ ಯಾವುದೇ ಸಂಘಟನೆಗಳು ಸರ್ಕಾರಿ ಜಾಗಗಳಲ್ಲಿ, ಅದು ಸಾರ್ವಜನಿಕ ಸ್ಥಳ ಆಗಿರಲಿ, ಶಾಲೆಗಳಲ್ಲಾಗಿರಲಿ, ಯಾವುದೇ ಒಂದು ಚಟುವಟಿಕೆಯನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ. ಅನುಮತಿ ತಗೊಂಡೇ ಪ್ರತಿನಿತ್ಯ ಆಗುವಂಥ, ಪ್ರತಿ ದಿನ ಆಗುವಂಥ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅನುಮತಿಯನ್ನ ತಗೊಂಡೇ ಮಾಡಬೇಕು ಅಂತ ಏನೊಂದು ಇವತ್ತು ನಿರ್ಣಯವನ್ನು ತಗೊಂಡಿದ್ದಾರೆ, ತೀರ್ಮಾನ ತಗೊಂಡಿದ್ದಾರೆ. ಅದು ಜನ ವಿರೋಧಿ ಆಗಿರುವಂಥ ಜನ ವಿರೋಧಿ ನಿರ್ಧಾರ. ಅವರ ಲೋಪಗಳನ್ನ, ಅವರ ಎಡವಟ್ಟುಗಳನ್ನ, ಅವರ ವಿಫಲತೆಗಳನ್ನ ಮುಚ್ಚಾಕೊಳ್ಳೋಕ್ಕೋಸ್ಕರ ಈ ರೀತಿ ವಿಷಯಾಂತರವನ್ನ ಮಾಡಲಿಕ್ಕೆ, ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಮಾಡ್ತಿರುವಂತ ಉದ್ದೇಶವಾಗಿದೆ. ಸರ್ಕಾರ ಎಲ್ಲದರಲ್ಲೂ ವಿಫಲರಾಗಿದ್ದಾರೆ. ಅವರ ಭ್ರಷ್ಟಾಚಾರವನ್ನು ಮುಚ್ಚಾಕೊಳ್ಳಲಿಕ್ಕೆ, ಆಡಳಿತದ ವಿಫಲತೆ, ಅಭಿವೃದ್ಧಿಯ ವಿಫಲತೆ, ಅಭಿವೃದ್ಧಿ ಶೂನ್ಯ ಮತ್ತು ಅತಿವೃಷ್ಟಿ, ಅನಾವೃಷ್ಟಿ, ಈ ರೀತಿ ಬೇರೆ ಬೇರೆ ಹಲವಾರು ಸಮಸ್ಯೆಗಳು, ನಿರುದ್ಯೋಗ, ಈ ರೀತಿ ಎಲ್ಲದರಲ್ಲೂ ವಿಫಲವಾಗಿರುವಂಥ ಈ congress ಸರ್ಕಾರ ಗಮನವನ್ನ ಎಲ್ಲೋ ಒಂದ್ ಕಡೆ ಡೈವರ್ಟ್ ಮಾಡುವಂತ ಈ ಪ್ರಯತ್ನದಲ್ಲಿ ಇಂಥ ಎಲ್ಲ ವಿಷಯಾಂತರವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಿರೋದು ಬಹಳ ಸ್ಪಷ್ಟವಾಗಿ ಎದ್ದು ಕಾಣ್ತಿರುವಂಥದ್ದು. ಹಾಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ, congress ಸರ್ಕಾರದ ಎಲ್ಲ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಎಲ್ಲ ಗಣ್ಯ ಮಾನ್ಯರೇ, ಪ್ರಜಾಪ್ರಭುತ್ವದಲ್ಲಿ ಬಹಳ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾನೆ ಇರ್ತೀರಾ, ಸಂವಿಧಾನದ ಬಗ್ಗೆ ಮಾತಾಡ್ತಿರ್ತೀರಾ. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಏನ್ ಹೇಳುತ್ತೆ ಅಂತನಾರ ನಿಮ್ಗೇನಾರ ತಿಳುವಳಿಕೆ ಇದೆಯಾ? ಪ್ರಜಾಪ್ರಭುತ್ವವನ್ನ ಪಾಲನೆ ಮಾಡ್ತಿರುವಂತ ವ್ಯಕ್ತಿಗಳು, ಸಂಘಟನೆ, ನಾಗರಿಕರಿಗೆ ಈ ರೀತಿ ಕಿರುಕುಳ ಪ್ರಜಾಪ್ರಭುತ್ವದ ವಿರುದ್ಧವಾಗಿ ನಿಮ್ಮ ನಿರ್ಧಾರಗಳಾಗಿದೆ. ಪ್ರಜಾಪ್ರಭುತ್ವದ ಸಂವಿಧಾನದ ಆಶಯದ ವಿರುದ್ಧವಾಗಿರುವಂಥದ್ದು ಬಹಳ ಸ್ಪಷ್ಟವಾಗಿ ಎದ್ದು ಕಾಣುವಂಥದ್ದಿದೆ. ನಿಮ್ಮ ಆತ್ಮಸಾಕ್ಷಿ, ನೈತಿಕತೆ ಯಾವುದು ಇಲ್ಲದೆ ಮನ ಬಂದಂತೆ ಅಧಿಕಾರ ದುರ್ಬಳಕೆಯನ್ನ ತಾವುಗಳು ಮಾಡ್ತಿದ್ದೀರಾ. ಹಾಗಾಗಿ ಇದು ನಿಮಗೆ ಸರಿದೂಗಲ್ಲ. ಕೇವಲ ತಾವು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಜನರನ್ನ ಬಲಿ ಕೊಡುವಂಥದ್ದು, ವ್ಯವಸ್ಥೆನ ಬಲಿ ಕೊಡುವಂಥದ್ದು ಸರಿಯಲ್ಲ. ಇಷ್ಟು ಅನುಭವ ಇರುವಂಥ ನೀವು ರಾಜಕಾರಣಿಗಳು ಈ ರೀತಿ ಅಧಿಕಾರ ದುರ್ಬಳಕೆಯನ್ನ ಮಾಡಬೇಡಿ, ಗೊಂದಲ ನಿರ್ಮಾಣ ಮಾಡಬೇಡಿ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈಗಲೂ ಸಹ ನೀವು ಹಿಂದೆ ಪಡೀರಿ. ಇಲ್ಲ ಇತಿಹಾಸದಲ್ಲಿ ಇಂಥ ಕೆಟ್ಟ ಆಡಳಿತವನ್ನ ಜನವಿರೋಧಿ ಸರ್ಕಾರ ಇತಿಹಾಸದಲ್ಲಿ ಎಂದೂ ಕಂಡಿಲ್ಲ, ಎಂದೂ ಕಾಣಲಿಕ್ಕೂ ಸಾಧ್ಯವಿಲ್ಲ. ಆ ಪಟ್ಟ ಮತ್ತು ಆ ಪಟ್ಟಿ, ಹಳೆ ಪಟ್ಟಿ ನಿಮ್ಮ ಮೇಲೆ ಎಂದೂ ಇರುತ್ತೆ ಅಂತಲೂ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಿಮ್ಮ ಏನ್ ನಿಲುವಿದೆ ಇದು ಸರಿ ಇಲ್ಲ, ಪ್ರಜಾಪ್ರಭುತ್ವಕ್ಕೆ ವಿರೋಧವಾಗಿದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿ ನೀವು ತಗೊಂಡಿರುವಂಥ ನಿರ್ಧಾರವನ್ನ ಸಂಪೂರ್ಣವಾಗಿ ಖಂಡಿಸ್ತೀವಿ. ನಾವು ಭಾರತೀಯ ಜನತಾ ಪಾರ್ಟಿ ಈ ವಿಚಾರದಲ್ಲಿ ಸಮಾಲೋಚನೆಗಳನ್ನು ಮಾಡಿ ಏನಿವತ್ತು ಜನ ಆಂದೋಲನ ಖಂಡಿತ ಇದರ ವಿರುದ್ಧ ಆಗುವಂಥದ್ದಾಗುತ್ತೆ. ಖಂಡಿತ ಈ ಸರ್ಕಾರ ಇಲ್ಲಿವರೆಗೂ ಪಾಪದ ಕೊಡ ತುಂಬಿ ತುಳುಕಿ, ಇನ್ನ ನಿಮಗೆ ಈ ಪಾಪದ ಕೊಡ ತುಂಬಿ ತುಳುಕಿ ಹರಿತಿದೆಯಲ್ಲ, ಇನ್ನ ಜನ ನಿಮ್ಮನ್ನು ಕ್ಷಮಿಸಲ್ಲ. ಇನ್ನ ಯಾವ ಕಾರಣದಲ್ಲೂ ಇಲ್ಲಿವರೆಗೂ ನಿಮ್ಮನ್ನ ಸಹಿಸ್ಕೊಂಡು ಸಹಿಸ್ಕೊಂಡು ನೀವು ಮಾಡ್ತಿರೋ ಪ್ರತಿಯೊಂದು ಅನ್ಯಾಯವನ್ನ ಸಹಿಸ್ಕೊಂಡು ಇವತ್ತು ಸರಿ ಆಗ್ತಾರೆ, ನಾಳೆ ಸರಿ ಆಗ್ತಾರೆ, ಇವತ್ತು ಸರಿ ಆಗ್ತಾರೆ ಅಂತ ನೋಡ್ತಿದ್ದಾರೆ. ಆದ್ರೆ ಇವತ್ತಿನ ನಿಮ್ಮ ಪಾಪದ ಕೊಡ ತುಂಬಿ ತುಳುಕಿದೆ. ಜನ ಇನ್ನ ನಿಮಗೆ ಸರಿಯಾದ ಪಾಠವನ್ನ ಖಂಡಿತ ಕಲಿಸ್ತಾರೆ, ನಿರ್ದಾಕ್ಷಿಣ್ಯವಾಗಿ ಕಲಿಸ್ತಾರೆ. ಯಾವ ಕ್ಷಣದಿಂದಲೂ ಈ ಹೋರಾಟ ಪ್ರಾರಂಭ ಆಗುತ್ತೆ ಅಂತಲೂ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.